ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಸತ್ತು ಹೋಗಿದ್ದಾನೆ ಅಂತ ಅಂದ್ಕೊಂಡು ಸೌರಾಷ್ಟ್ರದಲ್ಲಿ ಎಲ್ಲರೂ ಕೃಷ್ಣನ ಒಂದು ಮೂರ್ತಿಯನ್ನು ಮಾಡಿ ಅದಕ್ಕೆಲ್ಲರೂ ಪೂಜೆ ಸಲ್ಲಿಸ್ತಿರ್ತಾರೆ. ಆ ಸಮಯಕ್ಕೆ ಅವನು ಹಿಂತಿರುಗ್ತಾನೆ. ಆದರೆ ಅದೇ ಸಮಯಕ್ಕೆ ಇವನು ಕಳಿಸಿದ ಸಂದೇಶದ ಹಾಗೆ ಯಾದವರೆಲ್ಲರೂ ರುಕ್ಮಿಣಿಯನ್ನು ಕಾಪಾಡಲಿಕ್ಕೆ ಅಂತ ಹೇಳಿಬಿಟ್ಟು ಕುಂದಿನಿಪುರಕ್ಕೆ ಹೋಗಿರ್ತಾರೆ. ಅಲ್ಲಿ ಆ ಕಡೆ ಕುಂದಿನಿಪುರದಲ್ಲಿ ರುಕ್ಮಿಣಿಗೆ ಸ್ವಯಂವರವನ್ನು ಮತ್ತೆ ಏರ್ಪಾಟು ಮಾಡಬೇಕು ಅಂತ ಜರಾಸಂಧ ತನ್ನ ಆಜ್ಞೆಯನ್ನು ಕಳಿಸಿರ್ತಾನೆ ಭೀಷ್ಮಕ ರಾಜನಿಗೆ. ಅಲ್ಲಿ ಎಲ್ಲರೂ ಒಂದು ರೀತಿಯ ಏನೂ ಮಾಡಲಿಕ್ಕೆ ಆಗದಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕ್ಕೊಂಡ್ಬಿಟ್ಟಿರ್ತಾರೆ. ಆಗ ರುಕ್ಮಿಣಿ ಕೃಷ್ಣನಿಗೆ ಅಂದ್ಬಿಟ್ಟು ಒಂದು ಪತ್ರವನ್ನು ಕಳಿಸ್ತಾಳೆ, ಬಂದು ನನ್ನ ಕರ್ಕೊಂಡು ಹೋಗು ಅಂತ. ಆದರೆ ಅಲ್ಲಿಂದ ಮರು ಸಂದೇಶ ಬರೋದು ಬಲರಾಮನಿಂದ, ಕೃಷ್ಣ ಇಲ್ಲ, ಅವನು ಹೋಗ್ಬಿಟ್ಟಿದ್ದಾನೆ, ಆದರೆ ನೀವು ನೀನು ನಮಗೆಲ್ಲ ರಕ್ಷಾದೇವಿಯಾಗಿ ನಮ್ಮ ಜೊತೆ ಇರಬೇಕು, ಇದೇ ಕೃಷ್ಣನ ಆಸೆ ಆಗಿತ್ತು, ನಾವೆಲ್ಲ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀವಿ ಅಂತ. ಅವಳಿಗೆ ಒಂದು ಕ್ಷಣ ಸಂಭ್ರಮ ಆಗುತ್ತೆ, ತಕ್ಷಣ ವಾಸ್ತವಾಂಶ ಹೊಳೆಯುತ್ತೆ, ಮೂರ್ಛೆ ಹೋಗ್ತಾಳೆ ಅವಳು. ಏಕೆಂತಂದರೆ ಅವಳ ಗೋವಿಂದ ಇನ್ನಿಲ್ಲ, ಬಲರಾಮ ತನ್ನನ್ನು ಕರ್ಕೊಂಡು ಹೋದರೆ ತನಗೆ ಸ್ವಯಂವರದ ಪೀಡೆಯನ್ನು ತಪ್ಪುತ್ತೆ. ಆದರೆ ತಾನು ಇರಬೇಕಾಗಿರೋದು ಹೊಸಬರ ಅಪರಿಚಿತರ ನಡುವೆ, ತನ್ನ ಸ್ವಾಮಿಯ ಜೀವನದಲ್ಲಿ ಭಾಗಿಯಾಗಿ ಅಲ್ಲ, ಅವನು ಹೇಳ್ದ ಅಂದ್ಬಿಟ್ಟು ಅವನ ಜೊತೆಯವ್ರ ಜೊತೆಗೆ ತಾನು ಇರಬೇಕು. ಯಾದವರು ವೀರಜನ, ಗೋವಿಂದನ ನೆನಪು ಅವರ ಮನಸ್ಸಲ್ಲಿ ಬೇಗ ಮಾಸುತ್ತೆ. ಈಗ ಶೂರರ ಕುಟುಂಬದಲ್ಲಿ ತಾನೊಬ್ಬ ದಿಕ್ಕಿಲ್ಲದ ಅನಾಥ ವಿಧವೆಯಾಗಿ ಇರಬೇಕು. ತನ್ನ ಪತಿಯ ಪ್ರೇಮದ ಶಯ್ಯೆಯನ್ನು ಒಂದು ರಾತ್ರಿ ಕೂಡ ನೋಡದೇ ಇರೋಂತಹ ಅಭಾಗಿನಿ ವಿಧವೆಯಾಗಿ ನಾನಿರಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅವಳ ಧೀರ ಸ್ವಭಾವ ಎಚ್ಚೆತ್ಕೊಳ್ಳುತ್ತೆ. ಇಲ್ಲ ಇಲ್ಲ, ಹಾಗೆಂದೂ ಆಗೋದಿಲ್ಲ. ಬಲರಾಮ ಮತ್ತು ಯಾದವರು ಉದಾರ ಹೃದಯರೇನೆ, ಆದರೆ ತನ್ನ ಗೋವಿಂದ ಇಲ್ಲದೆ ಅಲ್ಲಿ ಅವಳ ಸ್ಥಾನ ಅವಳದು ಅಲ್ಲ. ಹಾಗೆಯೇ ಭೋಜಕುಲದಲ್ಲೂ ಕೂಡ ತನ್ನ ತಂದೆಯ ಕುಲದಲ್ಲೂ ತನಗೆ ಸ್ಥಾನ ಇಲ್ಲ. ಏಕೆಂದರೆ ಬೇಗದಲ್ಲಿ ಅವಳ ಅಣ್ಣ ಕುಂದಿನಿಪುರದ ರಾಜ ಆಗ್ತಾನೆ, ನಾನು ಅವನ ಹಂಗಲ್ಲಿ ಬದುಕಬೇಕಾಗತ್ತೆ. ನನ್ನ ಗೋವಿಂದನಿಗೆ ಮೀಸಲಾದ ನನ್ನ ಬಲಗೈಯನ್ನು ಇನ್ನೊಬ್ಬರ ಕೈಗೆ ಕೊಡೋದಾ? ಖಂಡಿತ ಸಾಧ್ಯ ಇಲ್ಲ. ತಾನು ಯಾವತ್ತಿದ್ರೂ ಕೃಷ್ಣನ ವಧುವಾಗಿರಬೇಕು. ಬದುಕಲ್ಲಾಗಲಿ ಸಾವಲ್ಲಾಗಲಿ ತಾನು ಬಾಳೋದು ಅವನ ಜೊತೆಗೇನೆ. ಅವನು ಹೋದ್ಮೇಲೆ ತಾನು ಈ ಲೋಕದಲ್ಲಿ ಒಂಟಿಯಾಗಿ ಬಾಳೋದಾ? ಖಂಡಿತ ಇಲ್ಲ ಅಂದ್ಕೊಳ್ತಾಳೆ. ಒಂದು ಸಂಕಲ್ಪ ಅವಳ ಮನಸ್ಸಿನಲ್ಲಿ ಮೂಡುತ್ತೆ. ಪಿತೃಲೋಕದಲ್ಲಿ ನನಗೋಸ್ಕರ ಅಂದರೆ ತನ್ನ ಇಷ್ಟ ವಧುವಿಗೋಸ್ಕರ ಗೋವಿಂದ ಕಾಯ್ಕೊಂಡಿದ್ದಾನೆ. ಆಯಿತು, ಎಷ್ಟೊಂದು ಜನ ಅವನ ಕಾದಾಗೆ ಬಿದ್ದರು, ರಾಧೆ, ವಿಶಾಖ, ಆಸಿಕ, ಶೈಬ್ಯೆ. ಆದರೆ ಇವರೆಲ್ಲರನ್ನು ಬಿಟ್ಟು ನನ್ನನ್ನು ಆರಿಸಿಕೊಂಡ ಅವನು ಸಹಧರ್ಮಿಣಿಯಾಗಿ, ನಾನು ಈ ಮಣ್ಣಿನ ಲೋಕದ ಮಣ್ಣುಗೊಂಬೆ, ನನ್ನನ್ನು ದಿವ್ಯ ದೇವತೆಯನ್ನಾಗಿ ಮಾಡ್ದ, ನಾನು ಅವನಿಗೆ ದೇವತೆಯಂತೆ. ಹಾಗಾಗಿ ನಾನು ದೇವತೆಯಾಗಿ ಬದುಕಬೇಕು, ದೇವತೆಯಾಗಿ ಸಾಯಬೇಕು ಅಂತ ರುಕ್ಮಿಣಿ ಅಂದ್ಕೊಳ್ತಾಳೆ.
ಇದೆಲ್ಲ ಆದ ಕೆಲವು ದಿನಗಳಲ್ಲಿ ಶೈಬ್ಯೆ ರುದ್ರಾಚಾರ್ಯರ ಜೊತೆಗೆ ಕುಂದಿನಿಪುರಕ್ಕೆ ಬರ್ತಾಳೆ. ಬಂದು ತಾತ ಕೈಶಿಕನಿಗೆ ಅತಿಥಿಯಾಗಿ ನಿಲ್ತಾಳೆ. ಅವಳ ತಮ್ಮ ಶಕ್ರದೇವ ಸ್ವಯಂವರಕ್ಕೆ ಆಹ್ವಾನಿತನಾಗಿರ್ತಾನೆ. ಕೆಲವು ದಿನ ಬಿಟ್ಟು ಬರೋವನಿರ್ತಾನೆ. ರುಕ್ಮಿಣಿ ಶೈಬ್ಯ ಹತ್ರ ಕೂತ್ಕೊಂಡು ಸುದ್ದಿಯನ್ನೆಲ್ಲ ಹೇಳ್ತಾಳೆ. ಕೃಷ್ಣನ ಸಾವಿನ ಸುದ್ದಿ ಕೇಳಿ ಶೈಬ್ಯನು ಕೂಡ ಕುಸಿದು ಬಿದ್ದು ಬಿಡ್ತಾಳೆ. ಇಬ್ಬರು ಕಣ್ಣೀರು ಬೆರೆಯುತ್ತೆ. ಪ್ರಾಣಕ್ಕಿಂತ ಹೆಚ್ಚು ಪ್ರಿಯವಾಗಿದ್ದವನು ಹೋಗ್ಬಿಟ್ನಲ್ಲ ಅಂತ ಇಬ್ಬರು ಅಳ್ತಾರೆ. ಶೈಬ್ಯ ಬಂದಿದ್ದರಿಂದ ರುಕ್ಮಿಣಿಗೆ ಸ್ವಲ್ಪ ಜೀವ ಬಂದಂಗಾಗುತ್ತೆ. ಹಿರಿಯಳಿಗೆ ತನ್ನ ಸಂಕಲ್ಪವನ್ನು ತಿಳಿಸ್ತಾಳೆ. ಸರಿ, ಈ ಭೋಜಕುಲದವರಿಂದ ರುಕ್ಮಿಣಿನನ್ನು ಬಿಡಿಸ್ಕೊಳ್ಳೋಕ್ಕೆ ಬಲರಾಮ ಮಾಡಿದ ಸಂಕಲ್ಪ ಶೈಬ್ಯಗೆ ಮೊದಲೇ ಗೊತ್ತಿರುತ್ತೆ. ಉದ್ಧವ ಕರವೀರಪುರಕ್ಕೆ ಬರೋ ತಂತ್ರವನ್ನೆಲ್ಲ ಹೇಳಿರ್ತಾನೆ ಇವಳ ಹತ್ರ. ಶಕ್ರದೇವನ ಗುರು ಪುನರ್ದತ್ತ ಕೂಡ ಕರವೀರಪುರದ ಸೈನ್ಯದ ಜೊತೆಗೆ ಬಲರಾಮನನ್ನು ಸೇರಲಿಕ್ಕೆ ಅಂತ ಹೋಗಿರ್ತಾನೆ. ಹೀಗೆ ಯಾದವರು ಮತ್ತು ಕರವೀರಪುರದವರು ಎಲ್ಲ ಸೇರಿಕೊಂಡು ಪಶ್ಚಿಮ ಘಟ್ಟದ ಕುಂದಿನಿಪುರದ ಸೂರ್ಯತೀರ್ಥಗಳ ಮಧ್ಯೆ ಇರೋ ರಾಜ್ಯ ಮಾರ್ಗ ಹೋಗುವ ತಪತಿ ನದಿಯ ತೀರದಲ್ಲಿ ಕೆಲವು ಆಯಕಟ್ಟಿನ ಸ್ಥಳಗಳಲ್ಲಿ ಬೀಡ್ಬಿಟ್ಟಿರ್ತಾರೆ. ಅಲ್ಲಿ ಹಡಗುಗಳು ಕಾದಿವೆ, ನಿನ್ನನ್ನು ದ್ವಾರಕೆಗೆ ಕರ್ಕೊಂಡು ಹೋಗಲಿಕ್ಕೆ ಅಂತ ಹೇಳಿಬಿಟ್ಟು ರುಕ್ಮಿಣಿಗೆ ಶೈಬ್ಯ ಹೇಳ್ತಾಳೆ. ಆಗ ಬಲರಾಮನಿಂದ ರಕ್ಷಿತಳಾಗೋ ಬಗ್ಗೆ ತನ್ನ ಭಾವವನ್ನು ರುಕ್ಮಿಣಿ ಶೈಬ್ಯಗೆ ಹೇಳ್ತಾಳೆ. ಸ್ತ್ರೀ ಸಹಜವಾದ ವಿವೇಕದಿಂದ ಶೈಬ್ಯೆ ರುಕ್ಮಿಣಿ ಹೇಳಿದ್ದು ಸರಿ ಅಂತ ಹೇಳ್ತಾಳೆ. ಕೃಷ್ಣನೇ ಬಂದು ರುಕ್ಮಿಣಿನನ್ನು ತನ್ನ ವಧುವಾಗಿ ಕರ್ಕೊಂಡು ಹೋಗಿದ್ರೆ ಅದು ಬೇರೆ ಮಾತು. ಆದರೆ ಈ ಪುರಾತನ ಸಂಪ್ರದಾಯದಂತಹ ಮದುವೆನ ಅದು ಹೋಲುತ್ತೆ. ಆದರೆ ವರನೇ ಸತ್ತು ಹೋದ್ಮೇಲೆ ಅವನ ಬಂಧುಗಳ ಜೊತೆ ಓಡಿ ಹೋಗೋದು ಅಕ್ಷಮ್ಯ ಅಪರಾಧ ಆಗುತ್ತೆ. ಅದರಲ್ಲಿ ರುಕ್ಮಿಣಿ ಅಂತ ರಾಜಕುಮಾರಿ ವಿಷಯದಲ್ಲಿ ಇದು ಖಂಡಿತ ದೊಡ್ಡ ಅಪರಾಧ ಅನ್ನಿಸ್ಕೊಳ್ಳುತ್ತೆ ಅಂತ ಅವಳು ಹೇಳ್ತಾಳೆ. ಆಗ ಕೃಷ್ಣನ ಪರಮತ್ಯಾಗದಿಂದ ಆದ ಈ ಅಲ್ಲೋಲ ಕಲ್ಲೋಲದಲ್ಲಿ ಬಲರಾಮ ಅಥವಾ ಯಾದವರು ಏನೇ ಭಾವಿಸ್ಕೊಂಡಿರಲಿ, ಅಂತಹ ವೀರನ ವಧುವಾಗಿ ತಾನು ಯಾದವರ ಮಧ್ಯೆ ಇರೋದು ನನಗೆ ಸರಿ ಅನ್ನಿಸ್ತಿಲ್ಲ ಅಂತ ರುಕ್ಮಿಣಿ ಹೇಳೋದನ್ನು ಶೈಬ್ಯ ಕೂಡ ಒಪ್ಕೊತಾಳೆ. ಇಬ್ಬರು ಕೂತು ಆಲೋಚನೆ ಮಾಡ್ತಾರೆ ಮುಂದೆ ಏನು ಮಾಡಬೇಕು ಅಂತ. ಇಬ್ಬರು ಬಹಳ ಹೊತ್ತು ಯೋಚನೆ ಮಾಡಿಬಿಟ್ಟು ಒಂದು ಉಪಾಯವನ್ನು ಕಂಡುಹಿಡ್ಕೊಳ್ತಾರೆ. ಹಿರಿಯಳಾದ ಶೈಬ್ಯೆ ಮತ್ತು ರುಕ್ಮಿಣಿ ಇಬ್ಬರು ಕೂತ್ಕೊಂಡು ಮುಂದೆ ತಾವು ಏನು ಮಾಡಬಹುದು, ಇದನ್ನು ಉತ್ಸಾಹದಿಂದ ಮಾಡಬೇಕು ಅನ್ನೋ ಧೈರ್ಯವನ್ನು ಇಬ್ಬರು ತಂದುಕೊಳ್ತಾರೆ. ಸರಿ, ತನ್ನ ಸ್ವಾಮಿಯ ಇಷ್ಟವಧುವಿನ ಹಾಗೆ ಪಿತೃಲೋಕದಲ್ಲಿ ಅವನನ್ನು ತಾನು ಸೇರೋದು ಅಂತ ರುಕ್ಮಿಣಿ ಸಿದ್ಧಳಾಗ್ತಾಳೆ. ಚೈತ್ರ ಮಾಸ ಬರುತ್ತೆ, ದಿನಗಳು ಉರುಳುತ್ತೆ. ಈಗ ರುಕ್ಮಿಣಿಯ ಅಣ್ಣ ರುಕ್ಮಿ ಬಹಳ ಮುಖ್ಯ, ಏಕೆಂದರೆ ತನಗೂ ಮದುವೆ ಆಗೋದಿದೆಯಲ್ಲ. ಹಾಗಾಗಿ ಅವನು ಉತ್ಸಾಹದಿಂದ ಸ್ವಯಂವರಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆಜನ್ಮ ಶತ್ರುವಾಗಿದ್ದ ಕೃಷ್ಣ ಸತ್ತ. ಕೃಷ್ಣ ತನಗೆ ಅರ್ಪಣೆ ಮಾಡಿರೋ ಮಧುರೆ ಸುಟ್ಟು ಬೂದಿಯಾಯಿತು. ಯಾದವರು ಬಹಳ ದೂರ ಇದ್ದಾರೆ. ಇನ್ನು ಪವಾಡ ಪುರುಷ ಅನ್ನಿಸ್ಕೊಂಡಿದ್ದ ಅವನಂತೂ ಇನ್ನು ಇಲ್ಲವೇ ಇಲ್ಲ.
ಸರಿ, ರುಕ್ಮಿಣಿ ಈ ಕಡೆ ವಿಧಿನೇ ಇಲ್ಲದೆ ನಿರುಪಳಾಯ ನಿರುಪಾಯಳಾಗಿ ತನ್ನ ವಿಧಿಗೆ ಸಮಾಧಾನ ಪಟ್ಕೊಂಡು ಸುಮ್ಮನಿದ್ದಾಳೆ ಅಂತ ಅವನು ಭಾವಿಸ್ತಾನೆ. ಈಗ ಅವಳು ಪ್ರತಿಭಟಿಸ್ತಾನೆ ಇರೋದಿಲ್ಲ ಯಾವುದಕ್ಕೂ. ಅಣ್ಣ ಹೇಗೆ ಹೇಳಿದ್ರೆ ಹಾಗೆ ಕೇಳ್ತಾ ಇರ್ತಾಳೆ. ಸ್ವಯಂವರದ ದಿನ ಬೇಗ ಬಂದರೆ ಸಾಕಪ್ಪ ಅನ್ನೋ ಒಂದು ಆತುರ ಅವಳಲ್ಲಿ ಎದ್ದು ಕಾಣ್ತಾ ಇರುತ್ತೆ. ತಪತಿ ಮತ್ತು ಪೂರ್ಣ ನದಿಗಳ ಮುಖಜ ಭೂಮಿಯ ಚಿಕ್ಕ ಪ್ರದೇಶದಲ್ಲಿ ಈ ಕುಂದಿನೇಪುರ ಇರುತ್ತೆ. ಸುಮಾರು ಒಂದೂವರೆ ಯೋಜನದಷ್ಟು ದೂರದಲ್ಲಿ ಆ ಎರಡು ನದಿಗಳ ಸಂಗಮ ಇರುತ್ತೆ. ಅಲ್ಲಿ ಒಂದು ಹಾಯಿಗಡು ಇರುತ್ತೆ ಕಾಲ್ನಡಿಗೆಯಿಂದ ನದಿಗಳನ್ನು ದಾಟಲಿಕ್ಕೆ. ತಪತಿಯಲ್ಲಿ ಒಂದು, ಪೂರ್ಣ ನದಿಯಲ್ಲಿ ಒಂದು. ಅತಿಥಿಗಳಿಗಾಗಿ ಬರುವ ರಾಜಗಣಕ್ಕೋಸ್ಕರ ಎರಡೂ ಕಡೆಯೂ ದೋಣಿಗಳನ್ನು ಸಿದ್ಧ ಮಾಡಿ ಸಿಂಗಾರ ಮಾಡಿ ಇಟ್ಟಿರ್ತಾರೆ. ಸರಿ, ಈ ದೊಡ್ಡ ದೊಡ್ಡ ಪರಿವಾರದ ಜೊತೆಗೆ ಚಕ್ರವರ್ತಿ ಬರ್ತಾನೆ. ಭೀಷ್ಮಕ ಮತ್ತು ರಾಜಕುಮಾರರು ಅತ್ಯಂತ ದಾಸ್ಯದ ಅಭಿಮಾನದಿಂದ ಅವನನ್ನು ಎದುರುಗೊಳ್ತಾರೆ. ಈಗ ಅವನು ಅಖಂಡ ಭೂಮಂಡಲದ ಸಾರ್ವಭೌಮ ಆಗಿರ್ತಾನೆ. ಏಕೆಂದರೆ ಅವನಿಗೆ ಎದುರು ಯಾರೂ ಇಲ್ಲ. ಅವನ ಮಿತ್ರರೆಲ್ಲರೂ ಸಾಮಂತರಿದ್ದ ಹಾಗೆ. ಅವನ ನಿರ್ಧಾರಗಳಲ್ಲಿ ಅವರಿಗೆ ಯಾವುದೇ ಭಾಗನೇ ಇರೋದಿಲ್ಲ. ಎಲ್ಲ ನಿರ್ಧಾರ ಅವನೊಬ್ಬನೇ ಕೈಗೊಳ್ತಾ ಇರ್ತಾನೆ. ಸ್ವಯಂವರ ಅಕ್ಷಯ ತೃತೀಯ ದಿನ ಅಂತ ಗೊತ್ತಾಗಿರುತ್ತೆ. ಇದಕ್ಕೆ ಮೂರು ದಿನಕ್ಕೆ ಮೊದಲು ವರ ಶಿಶುಪಾಲನ ಜೊತೆಗೆ ಚೇದಿಯ ದಾಮಘೋಷ ಬರ್ತಾನೆ. ರಾಜನಿಗೆ ಆತ್ಮವಿಶ್ವಾಸನೇ ಹೊರಟೋಗಿರುತ್ತೆ. ಏಕೆಂದರೆ ಮಧುರೆಯ ದಹನ, ಕೃಷ್ಣನ ಮರಣ ಇವುಗಳಿಂದಾಗಿ ಅವನಿಗೆ ಎಲ್ಲ ಆಸೆ ಸತ್ತು ಹೋಗಿರುತ್ತೆ. ತಂದೆ ಈಗ ನಿರಾಶನಾಗಿದ್ದಾನೆ ಅಂತ ಗೊತ್ತಾಗಿ ಶಿಶುಪಾಲ ಸಿಂಹದ ಥರ ಮೆರಿತಾ ಇರ್ತಾನೆ. ಮೆಲ್ಲಗೆ ತಂದೆಯಿಂದ ಎಲ್ಲ ಅಧಿಕಾರಗಳನ್ನು ಕಿತ್ಕೊಳ್ತಾನೆ. ಈಗ ಅವನ ದಾರಿ ನಿಷ್ಕಂಟಕವಾಗಿದೆ ಅಂದ್ಕೊತಾನೆ. ಅವನು ಇನ್ನೇನು, ನಾನು ರುಕ್ಮಿಣಿನ ಮದುವೆ ಆಗೇ ಬಿಡ್ತೀನಿ, ರುಕ್ಮಿ ಚಕ್ರವರ್ತಿಯ ಮೊಮ್ಮಗಳನ್ನು ಮದುವೆ ಆಗ್ತಾನೆ, ಅವರು ನಮ್ಮಿಬ್ಬರಲ್ಲಿ ನಾನೇ ಬಲಿಷ್ಠ ಅಂತ ಅಂದ್ಕೊಳ್ತಿರ್ತಾನೆ. ಇನ್ನು ಅವಂತಿಯ ಅವಳಿ ಜವಳಿ ರಾಜ್ಕುಮಾರಲ್ಲಿ ಒಬ್ಬನ ಹೆಸರು ವಿಂದ ಅಂತ. ಅವನು ಒಂದು ಸಣ್ಣ ತಂಡದ ಜೊತೆಗೆ ಬರ್ತಾನೆ. ತನ್ನ ಸೋದರ ಅನುವಿಂದ ಸ್ವಯಂವರಕ್ಕೆ ಬಂದಿಲ್ಲ, ಏಕೆಂದರೆ ನಮ್ಮ ತಂದೆಗೆ ಆರೋಗ್ಯ ಚೆನ್ನಾಗಿಲ್ಲ, ಅವ್ರನ್ನ ಬಿಟ್ಟು ಬರೋಕ್ಕಾಗಲ್ಲ, ಅದಕ್ಕೆ ಅವನು ಅಲ್ಲಿದ್ದಾನೆ ಅಂಥೇಳಿ ಹೇಳಿರ್ತಾನೆ. ಆದರೆ ನಿಜ ಸಂಗತಿ ಏನು ಅಂದರೆ ಅನುವಿಂದ ಮತ್ತು ವಿಂದ ಇವರಿಬ್ಬರು ಕೃಷ್ಣನ ಹಿಂಬಾಲಕರು. ಹಾಗಾಗಿ ಅನುವಿಂದ ಅವಂತಿಯ ದಂಡಿನ ಜೊತೆಗೆ ಯಾದವರನ್ನು ಮತ್ತು ಬಲರಾಮನನ್ನು ಸೇರ್ಕೊಳ್ಳೋಕ್ಕೆ ಹೋಗಿರ್ತಾನೆ. ಸರಿ, ರಾಜಕುಮಾರ ವಿಂದನ ಜೊತೆಗೆ ಆಚಾರ್ಯ ಶ್ವೇತಕೇತುನು ಬಂದು ಶೈಬ್ಯೆಯ ಮುಖಾಂತರ ರುಕ್ಮಿಣಿಯ ಸಮಾಚಾರವನ್ನು ತಿಳ್ಕೊಳ್ತಾನೆ. ಬಲರಾಮನು ಕೂಡ ಶ್ವೇತಕೇತುವಿನ ಜೊತೆಗೆ ಸಂಪರ್ಕ ಸಾಧಿಸ್ತಾನೆ. ವ್ಯವಸ್ಥೆಯ ಸೂತ್ರಗಳೆಲ್ಲರೂ ಆಚಾರ್ಯರ ಕೈಗೆ ಹೋಗುತ್ತೆ.
ಸರಿ, ಶೈಬ್ಯೆ ರುಕ್ಮಿಣಿ ಇಬ್ಬರು ಶ್ವೇತಕೇತುವನ್ನು ಅಂತರಂಗಕ್ಕೆ ತಗೊತಾರೆ. ಅವರ ನಿಶ್ಚಯವನ್ನು ಅವನು ಒಪ್ಕೊಳ್ತಾನೆ. ಆದರೂ ಕೂಡ ಬಲರಾಮ ಹೇಳಿದ್ದು ಸರಿಯಾಗೇ ಇದೆಯಲ್ಲ ಅಂತಾನೆ. ವಿವಾಹ ಸಂಭ್ರಮ ಎಲ್ಲ ಕಡೆ ಉತ್ಸಾಹದಿಂದ ಮುಂದುವರಿಯುತ್ತೆ. ವೈಶಾಖ ಶುದ್ಧ ಪಾಡ್ಯದಿಂದಲೇ ಸಮಾರಾಧನೆ, ನಾಟ್ಯ, ಮೆರವಣಿಗೆ ಎಲ್ಲ ನಡೀಲಿಕ್ಕೆ ಪ್ರಾರಂಭ ಆಗುತ್ತೆ. ಎರಡೂ ಕಡೆಗಳಲ್ಲೂ ಉತ್ಸವಗಳಲ್ಲಿ ಕೇಂದ್ರ ಬಿಂದುವಾಗಿದ್ದವನು ಜರಾಸಂಧ. ಎಷ್ಟೊಂದು ಜನ ರಾಜರು ಅವನ ಸುತ್ತ ನೆರೆದಿರ್ತಾರೆ. ಅವರೆಲ್ಲರಿಗೂ ಅವನೇ ಅಧಿಪತಿಯಾಗಿ ಬೀಗ್ತಾ ಕೂತಿರ್ತಾನೆ. ಸರಿ, ಬಿದಿಗೆ ದಿನವೂ ಬರುತ್ತೆ. ಆ ದಿನ ಸ್ವಯಂವರ ಮಂಟಪವನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ಉದ್ಘಾಟನೆ ಮಾಡ್ತಾರೆ ಬ್ರಾಹ್ಮಣರು. ಸ್ವಯಂವರದ ಮುಹೂರ್ತ ಮಧ್ಯಾಹ್ನಕ್ಕೆ ಸರಿಯಾಗಿ ಗೊತ್ತು ಮಾಡ್ತಾರೆ ಜ್ಯೋತಿಷಿಗಳು. ಆಗ ಶಿಶುಪಾಲ ಲಕ್ಷ್ಯಕ್ಕೆ ಬಾಣ ಬಿಡ್ತಾನೆ. ವಧು ಅವನನ್ನು ವರವ ವರನನ್ನಾಗಿ ವರಿಸ್ಕೊತಾಳೆ. ಮದುವೆಯ ಪ್ರಥಮ ವಿಧಿ ಅಕ್ಷಯ ತದಿಗೆ ದಿನ ಬೆಳಿಗ್ಗೆ ನಡೀಬೇಕು. ಅದೇನು ಅಂದರೆ, ಆ ಕುಂದಿನಿಪುರದಿಂದ ಸುಮಾರು ಒಂದೂವರೆ ಯೋಜನ ದೂರದಲ್ಲಿ ಪೂರ್ಣ ಮತ್ತು ತಪತಿ ನದಿಗಳ ಸಂಗಮದ ಜಾಗದಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನ ಭೋಜರ ಕುಲದೇವತೆಯಾದ ಅನ್ನಪೂರ್ಣೆಯ ಮಂದಿರ. ಸ್ವಯಂವರ ಮಂಟಪಕ್ಕೆ ಹೋಗೋಕ್ಕೆ ಮುಂಚೆ ವಧು ಆ ದೇವಾಲಯಕ್ಕೆ ಹೋಗಿ ಶುಭ ಮುಹೂರ್ತದಲ್ಲಿ ದೇವಿ ಪೂಜೆಯನ್ನು ಮಾಡಬೇಕು, ದೀರ್ಘ ದಾಂಪತ್ಯವನ್ನು ನೀಡುವಂಥ ತಾಯಿಯನ್ನು ಕೇಳ್ಕೊಳ್ಬೇಕು. ಇದು ಅಲ್ಲಿ ಇದ್ದಂತಹ ಒಂದು ಪದ್ಧತಿ. ಸರಿ, ಸ್ವಯಂವರದ ದಿನ ನಸುಕು ಹರಿಯುತ್ತೆ. ಪೂರ್ಣ ಮತ್ತು ತಪತಿಗಳ ಸಂಗಮದಲ್ಲಿ ಒಂದು ಸಣ್ಣ ದೋಣಿನಲ್ಲಿ ಉದ್ಧವ ಮತ್ತು ಸಾತ್ಯಕಿ ಬರ್ತಾರೆ. ನದಿನ ದಾಟಿ ದೋಣಿಯನ್ನು ಒಂದು ಮರಕ್ಕೆ ಕಟ್ತಾರೆ. ಅನ್ನಪೂರ್ಣ ಮಂದಿರದ ಸುತ್ತ ಮಾವಿನ ತೋಪಿರುತ್ತೆ, ಅದರೊಳಗಡೆಗೆ ಅವರು ಹೋಗ್ತಾರೆ. ಅದೇ ವೇಳೆಗೆ ಆಪ್ಲವ ಮತ್ತು ಜಹ್ನು ಇಬ್ಬರೂ ಬಂದು ತಪತಿ ನದಿ ಗಡುವಿನ ಬಳಿ ಒಂದು ಸ್ಮಶಾನ ಇರುತ್ತೆ. ಅಲ್ಲಿ ಗಂಧದ ಕರಡುಗಳನ್ನು ಒತ್ತಿ ಒಂದು ಚಿತೆಯನ್ನು ಸಿದ್ಧಪಡಿಸ್ತಾ ಇರ್ತಾರೆ. ಅದು ಗುಡಿಗೆ ಸ್ವಲ್ಪ ದೂರದಲ್ಲಿರುತ್ತೆ. ಅಲ್ಲಿ ಮಂತ್ರಾಗ್ನಿ, ತುಪ್ಪದ ಗಡಿಗೆ ಎಲ್ಲ ಸಿದ್ಧವಾಗಿರುತ್ತೆ. ಮುಹೂರ್ತ ಬಂದಾಗ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು. ಈ ಕಡೆ ಅದೇ ಸಮಯಕ್ಕೆ ವಧುವಿನ ಕೊಠಡಿಯ ಕಿಟಕಿ ಹತ್ತಿರ ಇಂಪಾಗಿ ಮಂಗಳವಾದ್ಯ ಆಗುತ್ತೆ. ಆದರೆ ರುಕ್ಮಿಣಿ ಏನು ಮಲಗಿರೋದಿಲ್ಲ, ಎಚ್ಚರವಾಗೇ ಇರ್ತಾಳೆ. ಸೂರತೆ ಮತ್ತು ಮುಂತಾದ ಅರಮನೆ ಹೆಂಗಸರು ವಧುವಿಗೆ ಮಂಗಳ ಸ್ನಾನ ಮಾಡಿಸ್ಲಿಕ್ಕೆ ಅಂತ ಬರ್ತಾರೆ. ಮಂಗಳ ಸ್ನಾನ ಮಾಡಿಸಿ ಮೈಗೆಲ್ಲ ಅರಿಶಿನ ಪೂಸ್ತಾರೆ. ಬ್ರಾಹ್ಮಣರು ಮಂತ್ರಘೋಷವನ್ನು ಹೇಳ್ತಾರೆ. ಆಮೇಲೆ ರುಕ್ಮಿಣಿ ಅಮೂಲ್ಯವಾದ ವಸ್ತ್ರಗಳನ್ನು ಉಡ್ತಾಳೆ. ಸಮಯಕ್ಕೆ ಸರಿಯಾಗಿ ಆ ಹೆಣ್ಣುಮಕ್ಕಳು ಆಭರಣಗಳನ್ನು ತೊಡಿಸ್ತಾ ಹಾಡುಗಳನ್ನು ಹೇಳ್ತಾ ಇರ್ತಾರೆ. ಅಮೂಲ್ಯವಾದ ವಸ್ತ್ರಾಲಂಕಾರ ಎಲ್ಲ ಮುಗಿದ ಮೇಲೆ ತಲೆ ಮೇಲಿಂದ ಒಂದು ಹೂವಿನ ಹಚ್ಚಡವನ್ನು ಹೊದಿಸ್ತಾರೆ. ಅನ್ನಪೂರ್ಣೆಯನ್ನು ಪೂಜಿಸಿದ ಮೇಲೆ ವರನನ್ನು ವರಿಸೋವರೆಗೂ ಅವಳು ಅವಕುಂಠನವತಿಯಾಗಿರಬೇಕು ಅನ್ನೋದು ಒಂದು ಸಂಪ್ರದಾಯ ಇರುತ್ತೆ. ಅವಳು ಬೇರೆ ಯಾರ ಕಣ್ಣಿಗೂ ಕಾಣಬಾರದು ಗಂಡನನ್ನು ಬಿಟ್ಟು.
ಈಗ ರುಕ್ಮಿಣಿ ತುಂಬ ಆನಂದ ಪರವಶಳಾಗಿರ್ತಾಳೆ. ಇನ್ನೇನು ನಾನು ನನ್ನ ನಾಥನನ್ನು ಸೇರ್ತೀನಿ ಅಂದ್ಬಿಟ್ಟು ಆ ಗಳಿಗೆಯನ್ನು ಎದುರು ನೋಡ್ತಾ ಇರ್ತಾಳೆ. ಇಷ್ಟು ದಿನದವರೆಗೂ ಶಿಶುಪಾಲನನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಪ್ರತಿಭಟಿಸ್ತಿದ್ದವಳು ಈಗ ಈ ಮದುವೆ ವಿಧಿಗೋಸ್ಕರ ಇಷ್ಟೊಂದು ಆತುರಳಾಗಿದ್ದಾಳಲ್ಲ ಅಂತ ಸುವ್ರತೆಗೂ ಕೂಡ ಆಶ್ಚರ್ಯ ಆಗ್ತಿರುತ್ತೆ. ಅಣ್ಣ ರುಕ್ಮಿಣಿಗೂ ರುಕ್ಮಿಗೂ ಕೂಡ ಆಶ್ಚರ್ಯ ಆಗುತ್ತೆ ತಂಗಿಯ ಈ ನಡೆ. ಏಕೆಂದರೆ ಬೇಗ ಬೇಗ ಮಾಡಿ, ಬೇಗ ಬೇಗ ಸಿದ್ಧ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಶುಭ ಮುಹೂರ್ತ ಬರುತ್ತೆ. ಬ್ರಾಹ್ಮಣರು ಮಂತ್ರಪುಷ್ಪವನ್ನು ಹೇಳ್ತಾರೆ. ವಧು ರಥವನ್ನು ಹತ್ತುತ್ತಾಳೆ. ಸುವ್ರತೆ ಮತ್ತು ಇನ್ನಿಬ್ಬರು ರಾಜಕುಮಾರಿಯರು ಕೂಡ ಆ ರಥವನ್ನು ಹತ್ತುತ್ತಾರೆ. ರಥ ಹೊರಡುತ್ತೆ. ಹಿಂದೆ ಇನ್ನೂ ಎಂಟು ರಥಗಳು ಬರುತ್ತೆ, ಬೇರೆ ಬೇರೆ ರಾಜಕುಮಾರಿಯರನ್ನೆಲ್ಲ ಕೂಡಿಸ್ಕೊಂಡು. ಎಲ್ಲರೂ ಮಂಗಳಗೀತೆಗಳನ್ನು ಹಾಡ್ತಾ ಇರ್ತಾರೆ. ಅವ್ರ ಹಿಂದೆ ಇನ್ನಷ್ಟು ಜನ ಕುದುರೆ ಸವಾರರು, ಇನ್ನಷ್ಟು ಜನ ಕಾಲ್ನಡಿಗೆಯಲ್ಲಿ ಬರ್ತಾ ಇರ್ತಾರೆ. ರಥಗಳಿಗೆ ಹೂಡಿದ್ದ ಎತ್ತುಗಳನ್ನು, ಕುದುರೆಗಳನ್ನು ತುಂಬ ಅದ್ಭುತವಾಗಿ ಸಿಂಗಾರ ಮಾಡಿರ್ತಾರೆ. ಗಣಗಣ ಅಂತ ಸದ್ದು ಮಾಡ್ತಾ ಆ ರಥಗಳು ಮುಂದೆ ಸಾಗುತ್ತೆ. ಮದುವೆ ದಿನ ಒಬ್ಬ ವಧು ಹೇಗೆ ಹರ್ಷದಿಂದ ಇರ್ತಾಳೋ ಹಾಗೆ ರುಕ್ಮಿಣಿ ಇರ್ತಾಳೆ. ಈ ಸುವ್ರತೆಗೆ ನಾದಿನಿಗೆ ಹುಚ್ಚೇನಾದರೂ ಹಿಡ್ದಿದ್ಯಾ ಅಂತ ಅನ್ನಿಸ್ತಿರುತ್ತೆ. ಜೊತೆಗೆ ಎಷ್ಟು ಚಂಚಲ ಬುದ್ಧಿ ಇವಳು ಅಂತ ಅಂದ್ಕೊತಿರ್ತಾಳೆ. ಇನ್ನೇನು ಇವಳು ಶಿಶುಪಾಲನನ್ನು ಮದುವೆ ಆಗಿಬಿಟ್ರೆ ಆಗೋಯ್ತು, ತನ್ನ ಗತಿ ಮುಗಿಯುತ್ತೆ. ಏಕೆಂದರೆ ತನ್ನ ಗಂಡ ಕೂಡ ಆ ಚಕ್ರವರ್ತಿಯ ಮೊಮ್ಮಗಳನ್ನು ಮದುವೆ ಆಗ್ತಾನೆ. ಆಗ ತಾನು ರುಕ್ಮಿಯ ಮರೆತು ಹೋದ ಹೆಂಡತಿಯಾಗಿ ತಾನು ಬಾಳಬೇಕು ಅಂತ ತನ್ನ ದುರದೃಷ್ಟಕ್ಕೆ ತನ್ನನ್ನೇ ತಾನು ಬೈಕೊತಾ ಇರ್ತಾಳೆ. ಈ ಕಡೆ ಮೆರವಣಿಗೆ ಅನ್ನಪೂರ್ಣ ಮಂದಿರದ ಮುಂಭಾಗಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ವಧು ನಡ್ಕೊಂಡು ದೇವಸ್ಥಾನದವರೆಗೂ ಹೋಗಲಿಕ್ಕೆ ಅಂದ್ಬಿಟ್ಟು ಅಲ್ಲಿ ಹೂವಿನ ಹಾಸಿಗೆನ ಹಾಸಿರ್ತಾರೆ. ಅದರ ಮೇಲೆ ನಡ್ಕೊಂಡು ಬಂದ ವಧುವನ್ನು ಕರವೀರಪುರದ ಗುರುವಾಗಿದ್ದ ರುದ್ರಾಚಾರ್ಯ ಮತ್ತು ಆಚಾರ್ಯ ಶ್ವೇತಕೇತು ಇವರಿಬ್ಬರು ಕರ್ಕೊಂಡು ಗರ್ಭಗುಡಿಗೆ ಕರ್ಕೊಂಡು ಹೋಗ್ತಾರೆ. ಉಳಿದ ಎಲ್ಲ ಹೆಂಗಸರು ಅಲ್ಲಿ ಅವಳನ್ನು ಹಿಂಬಾಲಿಸ್ತಾ ಬರ್ತಾರೆ. ಈ ಅನ್ನಪೂರ್ಣೆಯ ಗರ್ಭಗುಡಿ ತುಂಬ ಕತ್ಲಲ್ಲಿರುತ್ತೆ. ದೇವಿ ಮುಂದೆ ಎರಡು ತುಪ್ಪದ ದೀಪ ಉರಿತಾ ಇರುತ್ತೆ. ವಧುವಿನ ಮುಖದ ತುಂಬ ದಪ್ಪವಾದ ತೆರೆ, ಅದು ಹೂವಿಂದು. ಇವಳು ರುಕ್ಮಿಣಿ ಏನು ಮಾಡ್ತಾಳೆ, ದೇವಿ ಮುಂದೆ ಮಂಡಿ ಊರಿ ಕೂತ್ಕೊತಾಳೆ, ತಾಯಿಗೆ ನಮಸ್ಕಾರ ಮಾಡ್ತಾಳೆ. ಆಚಾರ್ಯರು ವೇದ ಮಂತ್ರಗಳನ್ನು ಪಠಿಸ್ತಾರೆ. ಅಲ್ಲಿಗೆ ಮೊದಲನೇ ವಿಧಿ ಮುಗಿಯುತ್ತೆ. ಆಮೇಲೆ ಆ ದೇವಿ ಪೀಠದ ಸುತ್ತ ಪ್ರದಕ್ಷಿಣೆ ಮಾಡಲಿಕ್ಕೆ ಅಂತ ವಧುವನ್ನು ಕರ್ಕೊಂಡು ಹೋಗ್ತಾರೆ. ರಾಜಪುರೋಹಿತರು ಮುಂದೆ ಮುಂದೆ ಹೋಗ್ತಿರ್ತಾರೆ, ವಧು ಹಿಂದೆ ಅವರನ್ನು ಹಿಂಬಾಲಿಸ್ತಿರ್ತಾರೆ. ಅವಳ ಹಿಂದೆ ಆಚಾರ್ಯ ರುದ್ರಾಚಾರ್ಯರು ಮತ್ತು ಶ್ವೇತಕೇತು ಕೂಡ ಹಿಂಬಾಲಿಸ್ತಾ ಇರ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.